Sir, B P L card ಬಹಳ ಜನಕ್ಕೆ ಆತಂಕ
ನೋಡಿ, ಬಿ ಪಿ ಎಲ್ ಕಾರ್ಡ್ದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತೇವೆ, ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಬಿ ಪಿ ಎಲ್ ಕಾರ್ಡ್ ಇರೋದು ರಾಷ್ಟ್ರ, ರಾಜ್ಯ ಮತ್ತು ಏಯ್ಟಿ ಪರ್ಸೆಂಟ್ ರಾಜ್ಯ ರಾಷ್ಟ್ರ ಎಲ್ಲ ಕಡೆನೂ ಫಾರ್ಟಿ ಫಾರ್ಟಿ ಫೈವ್ ಪರ್ಸೆಂಟ್ ಇದೆ, fifty percent maximum eighty percent B P L card ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕು. ನಮ್ಮ ಉದ್ದೇಶ ಏನಿದೆ, ಯಾರು ನಿಜವಾಗಿ ಬಿ ಪಿ ಎಲ್ ಕಾರ್ಡ್ ಹೊಂದ ಹೊಂದಿದ್ದಾರೆ ಆ ಬಡವರಿಗೆ ಒಬ್ಬರಿಗೂ ಕೂಡ ಕಟ್ಟಾಗೋದಿಲ್ಲ. ಮತ್ತು ಇನ್ನು ಯಾರಾದರೂ ಬಡವರು ಉಳಿದಿದ್ರೆ, ಈಗ ಆ ಏಯ್ಟಿ ಪರ್ಸೆಂಟ್ ಏನಿದೆ ಅದರಲ್ಲಿ ಯಾರಾದರೂ ಬಡವರು ಉಳಿದಿದ್ರೆ ಅವ್ರನ್ನ ಸೇರಿಸುವಂಥ ಕೆಲಸ ಆಗ್ಬೇಕು. ಇನ್ನು ನಿರ್ದಾಕ್ಷಿಣ್ಯವಾಗಿ ಇವತ್ತು ನನಗೆ, ನಾನು ಇನ್ಕಮ್ ಟ್ಯಾಕ್ಸ್ ಕಟ್ತೀನಿ, ಮನೆ ಇದೆ, ಕಾರ್ ಇದೆ, ನನಗೆಲ್ಲ ಇದ್ದಾಗ ನಾನು ನಂದು ಏನಾದ್ರು ಬಿ ಪಿ ಎಲ್ ಕಾರ್ಡ್ ಇತ್ತಂದ್ರೆ ಎಂ ಬಿ ಪಾಟೀಲ್ ತೆಗೆದುಕೊಳ್ಳಿ, ನನ್ನಂಥವ್ರು ಕ್ಯಾನ್ಸಲ್ ಆಗಬೇಕು. ಮತ್ತು ನಂದು ಕ್ಯಾನ್ಸಲ್ ಆಗಬಾರ್ದನ? ವಿರೋಧ ಪಕ್ಷದವ್ರು ಮಾತಾಡ್ತಾರೆ, ಯಾರು ಇವತ್ತು ಅನರ್ಹರಿದ್ದಾರೆ. ನಾನು ನಾನು ಉದಾಹರಣೆ ಕೊಟ್ಟು ಹೇಳ್ತೀನಿ, ಈಗ ನಾನು ಬಿ ಪಿ ಎಲ್ ಕಾರ್ಡ್ ಹೊಡಿದ್ರೆ ಕ್ಯಾನ್ಸಲ್ ಆಗ್ಬೇಕಾ ಬೇಡ? ಆಗ್ಬೇಕಲ್ಲ. ಯಾರಿಗೆ ಪಾಪ ಮನೆ ಇಲ್ಲ, ಯಾರಿಗೂ ಉದ್ಯೋಗ ಇಲ್ಲ, ಬಡವರಿದ್ದಾರೆ, ಅಂಥವ್ರಿಗೆ ಯಾರಾದ್ರೂ ಉಳಿದಿದ್ರೆ ಅವ್ರು ಸೇರಿಸ್ಬೇಕಲ್ಲ ನೋಡ. ಎರಡು ಕೆಲಸ ಆಗ್ತದೆ. ಅನರ್ಹರನ್ನ ತೆಗಿತೀವಿ, ಯಾರು ಅರ್ಹರಿದ್ದಾರೆ ಉಳಿದಿದ್ರೆ ಅವ್ರನ್ನ ಇನ್ಕ್ಲೂಡ್ ಮಾಡ್ತೀವಿ.
ರದ್ದುಗೊಳಿಸುವ ಪ್ರಕ್ರಿಯೆ ಸರಿಯಾಗಿ ಆಗದೆ ಇರೋದಕ್ಕೆ ಜನರಲ್ಲಿ ಈಗ ಅಧಿಕೃತ ಈಗ ಮಿನಿಸ್ಟರ್
ಯಾವ್ದು ಸುಮ್ಮನೆ ವಿರೋಧ ಪಕ್ಷದವ್ರು ಇದು ನಾಟಕ. ಇದನ್ನು ನಿಮಗೆ ಗೊತ್ತಿದೆ, ಏಯ್ಟಿ ಪರ್ಸೆಂಟ್ ಯಾರ ರಾಜ್ಯದಲ್ಲಿ ಏಯ್ಟಿ ಪರ್ಸೆಂಟ್ ಇದೆ ರೀ?
ಅಲ್ಲ ಇದೆ ಅಂತ ಗೊತ್ತು ಸರ್. ಈಗ ಆದ್ರೆ ಅದನ್ನ ರದ್ದುಗೊಳಿಸಬೇಕಾದಂತ ಒಂದು ಪ್ರೋಸೆಸ್ ಆಗ್ಬೇಕಾಗಿತ್ತು ಸರಿಯಾಗಿ.
ಕರೆಕ್ಟ್ ಸರ್, ಕರೆಕ್ಟ್. ಆ ಪ್ರಕ್ರಿಯೆ ಪ್ರೊಸೆಸ್ ಇತ್ತಲ್ಲ ಸರ್, ಅದನ್ನ ಕನ್ವೆ ಮಾಡೋದು.
ಜನ ಈಗ
ಆಗ್ತಾ ಇದಾರೆ, ಅದಕ್ಕೆ ಪ್ರೊಫಾರ್ಮ ಮಾಡಿದ್ದಾರೆ, ಅದಕ್ಕೆ ಅದಕ್ಕೆ ಪ್ರೊಫಾರ್ಮ ಮಾಡಿದ್ದಾರೆ.
ಅಲ್ಲ ಜನ
ಅವ್ರಿಗೆ ಇವತ್ತು ಇನ್ಕಮ್ ಟ್ಯಾಕ್ಸ್ ಕಟ್ತಿದ್ರೆ, ಕಾರನ್ನು ಹೊಂದಿದ್ರೆ, ಈ ಎಲ್ಲಾನು ಕೂಡ ಇಷ್ಟು ಇನ್ಕಮ್ ಹೊಂದಿದ್ರೆ ಎಲ್ಲಾನು ಕೂಡ ಅದನ್ನು ಪ್ರೊಫಾರ್ಮ ಮಾಡಿದ್ದಾರೆ. ಅದ್ರಾಗೇನು ತಪ್ಪಿದೆ?
ಅಲ್ಲ ಈಗ ಸಾಕಷ್ಟು ಅರ್ಹರ್ದು ರದ್ದಾಗ್ತಾ ಇದೆ ಸರ್, ಅದೇ ಇಶ್ಯೂ ಆಗ್ತಾ ಇರೋದು ಈಗ.
ನಾನು ಹೇಳಿದಲ್ಲ, ಅರ್ಹದು ಯಾರ್ದು ರದ್ದಾಗೋದಿಲ್ಲ, ಅರ್ಹರು ಯಾರೇ ಉಳಿದಿದ್ರೆ ಅವರು ಕೂಡ ಸೇರ್ಪಡೆ ಮಾಡ್ತೀವಿ,
ಈ ಗ್ಯಾರಂಟಿಗೂ ಇದಕ್ಕೂ ಕನೆಕ್ಷನ್ ಇದೆ ಸರ್.
ಸಂಬಂಧ ಇಲ್ಲ ಅದಕ್ಕೆ. ಬಟ್ ಇಷ್ಟೇ, ಜನರ ಟ್ಯಾಕ್ಸ್ ಕಟ್ಟಿರೋ ದುಡ್ಡು ಇವತ್ತು ಇಲ್ಲಿ ಬಡವರಿಗೆ ಹೋಗ್ಬೇಕಾಗಿರೋಂಥ ದುಡ್ಡು ಯಾರ್ಯಾರಿಗೆ ಶ್ರೀಮಂತರಿಗೆ ಹೋಗ್ತಿದ್ರೆ ಅದು ಸರಿಯಲ್ಲ, ನನ್ನಂಥವ್ರಿಗೆ ಹೋಗ್ತಿದ್ರೆ ಸರಿಯಲ್ಲ. ನಂದೇ ಉದಾಹರಣೆ ಕೊಟ್ಟು ಹೇಳ್ತೀನಿ, ಬೇರೆ ಯಾಕಂತ ನನಗೆ ಬಿ ಪಿ ಎಲ್ ಕಾರ್ಡ್ ಇದ್ರೆ ನನಗೆ ಹೋಗೋದು ಸರಿಯಲ್ಲ. ಮತ್ತು ಅದನ್ನು ಕೂಡ ನೀವು ಸರಿ ಅಂದ್ರೆ ಅದಕ್ಕೇನು ಉತ್ತರ ಇಲ್ಲ.
ಸರ್, ಕೊನೆ
ಕೆಲವರು ಸರ್ ಸಚಿವ ಸ್ಥಾನ ಬೇಕು ಅಂತ ಡಿಮಾಂಡ್ ಇಡ್ತಾ ಇದ್ದಾರೆ ಸರ್.
ತಪ್ಪೇನಿದೆ?
ಅಲ್ಲಿಗೆ ರಿಷಫ್
ಎಲ್ಲರಿಗೂ ಸಚಿವರಾಗುವ ಆಕಾಂಕ್ಷೆ ಇರ್ತದೆ.
ರೀಶಫಲ್ ಆಗೋ ಪರಿಸ್ಥಿತಿ ಇದೆಯಾ?
ಪಕ್ಷ ನಿರ್ಧಾರ ಮಾಡ್ತದೆ, ರೀಶಫಲ್ ಅದು ನಮ್ಮ ಕೈಗಿಲ್ಲ. ಪಕ್ಷ ಮುಖ್ಯಮಂತ್ರಿಗಳು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ರೀಶಫಲ್ ಮಾಡೋದು.
ಸರ್, ಈ ಬಿ ಪಿ ಎಲ್ ಕಾರ್ಡು ಬಹಳ ಜನಕ್ಕೆ ಆತಂಕ.
ನೋಡಿ, ಬಿ ಪಿ ಎಲ್ ಕಾರ್ಡ್ದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತೇವೆ, ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಬಿ ಪಿ ಎಲ್ ಕಾರ್ಡ್ ಇರೋದು ರಾಷ್ಟ್ರ, ರಾಜ್ಯ ಮತ್ತು ಏಯ್ಟಿ ಪರ್ಸೆಂಟ್ ರಾಜ್ಯ ರಾಷ್ಟ್ರ ಎಲ್ಲ ಕಡೆನೂ ಫಾರ್ಟಿ ಫಾರ್ಟಿ ಫೈವ್ ಪರ್ಸೆಂಟ್ ಇದೆ, fifty percent maximum eighty percent B P L card ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕು. ನಮ್ಮ ಉದ್ದೇಶ ಏನಿದೆ, ಯಾರು ನಿಜವಾಗಿ ಬಿ ಪಿ ಎಲ್ ಕಾರ್ಡ್ ಹೊಂದ ಹೊಂದಿದ್ದಾರೆ ಆ ಬಡವರಿಗೆ ಒಬ್ಬರಿಗೂ ಕೂಡ ಕಟ್ಟಾಗೋದಿಲ್ಲ. ಮತ್ತು ಇನ್ನು ಯಾರಾದರೂ ಬಡವರು ಉಳಿದಿದ್ರೆ, ಈಗ ಆ ಏಯ್ಟಿ ಪರ್ಸೆಂಟ್ ಏನಿದೆ ಅದರಲ್ಲಿ ಯಾರಾದ್ರೂ ಬಡವರು ಉಳಿದಿದ್ರೆ ಅವ್ರನ್ನ ಸೇರಿಸುವಂಥ ಕೆಲಸ ಆಗ್ಬೇಕು. ಇನ್ನು ನಿರ್ದಾಕ್ಷಿಣ್ಯವಾಗಿ ಇವತ್ತು ನನಗೆ ನಾನು ಇನ್ಕಮ್ ಟ್ಯಾಕ್ಸ್ ಕಟ್ತೀನಿ, ಮನೆ ಇದೆ, ಕಾರ್ ಇದೆ, ನನಗೆಲ್ಲ ಇದ್ದಾಗ ನಾನು ನಂದು ಏನಾದ್ರು ಬಿ ಪಿ ಎಲ್ ಕಾರ್ಡ್ ಇತ್ತಂದ್ರೆ ಎಂ ಬಿ ಪಾಟೀಲ್ ತೆಗೆದುಕೊಳ್ಳಿ, ನನ್ನಂಥವ್ರು ಕ್ಯಾನ್ಸಲ್ ಆಗಬೇಕು. ಮತ್ತು ನಂದು ಕ್ಯಾನ್ಸಲ್ ಆಗಬಾರ್ದನ? ವಿರೋಧ ಪಕ್ಷದವ್ರು ಮಾತಾಡ್ತಾರೆ, ಯಾರು ಇವತ್ತು ಅನರ್ಹರಿದ್ದಾರೆ. ನಾನು ನಾನು ಉದಾಹರಣೆ ಕೊಟ್ಟು ಹೇಳ್ತೀನಿ, ಈಗ ನಾನು ಬಿ ಪಿ ಎಲ್ ಕಾರ್ಡ್ ಹೊಡಿದ್ರೆ ಕ್ಯಾನ್ಸಲ್ ಆಗ್ಬೇಕಾ ಬೇಡ? ಆಗ್ಬೇಕಲ್ಲ. ಯಾರಿಗೆ ಪಾಪ ಮನೆ ಇಲ್ಲ, ಯಾರಿಗೂ ಉದ್ಯೋಗ ಇಲ್ಲ, ಬಡವರಿದ್ದಾರೆ, ಅಂಥವ್ರಿಗೆ ಯಾರಾದ್ರೂ ಉಳಿದಿದ್ರೆ ಅವ್ರು ಸೇರಿಸ್ಬೇಕಲ್ಲ ಕೂಡ. ಎರಡು ಕೆಲಸ ಆಗ್ತದೆ. ಅನರ್ಹರನ್ನ ತೆಗಿತೀವಿ, ಯಾರು ಅರ್ಹರಿದ್ದಾರೆ ಉಳಿದಿದ್ರೆ ಅವ್ರನ್ನ ಇನ್ಕ್ಲೂಡ್ ಮಾಡ್ತೀವಿ.